ಮಾನ್ಯ ವೀಕ್ಷಕರು ಮಹಾಪ್ರಭುಗಳಲ್ಲಿ, ಈ ದಿವಸ ನಮ್ಮ ಕಳ್ಳಂಬೆಳ್ಳ ಬಸ್ ಸ್ಟ್ಯಾಂಡ್ ಸಮೀಪದ ಒಂದು ಸರ್ಕಾರಿ ಕಚೇರಿಯಲ್ಲಿ ನಾನು ನಿಮ್ಮ ಗಮನಕ್ಕೆ ತರುತ್ತಿದ್ದಂಥ ವಿಷಯ ಏನಪ್ಪ ಅಂದರೆ, ನೋಡಿ ಇಲ್ಲಿ ಇದು ಒಂದು ಕ್ವಾರ್ಟರ್ಸ್ ಥರ ಇದೆ. ಇದು ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಉಪಯೋಗಿಸ್ತಕ್ಕಂಥ ಕ್ವಾರ್ಟರ್ಸು. ಸುಮಾರು ಹಳೇ ಕಾಲದಿಂದಲೂ ಇದೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಈ ಒಂದು ಬಿಲ್ಡಿಂಗ್ನಲ್ಲಿ ನೋಡಿ, ನಮ್ಮ ಭಾರತದ ರಾಷ್ಟ್ರೀಯ ವ್ಯಕ್ತಿಯಾದಂತಹ ಮಹಾನ್ ಚೇತನ ರಾಷ್ಟ್ರ ಕಂಡಂತಹ ವಿಶ್ವಜ್ಞಾನಿ ಅಂಬೇಡ್ಕರ್ ಸಾಹೇಬರ ಇಲ್ಲಿಯ ಚಿತ್ರ ಅಥವಾ ಪಟದ ಒಂದನ್ನು ನಿರ್ಲಕ್ಷ್ಯವಾಗಿ ಇಲ್ಲಿ ಈ ಬಿಲ್ಡಿಂಗಲ್ಲಿ ಬಿಟ್ಟೋಗಿರ್ತಾರೆ ಈ ಅಧಿಕಾರಿಗಳು. ಈ ಸಂಬಂಧಪಟ್ಟಂಗೆ ಯಾರು ಇಲ್ಲಿ ಇದನ್ನು ನೋಡಿರೋದಿಲ್ಲ. ಹಾಗಾಗಿ ನೋಡಿ, ಇದು ಒಂದು ಪಾಳು ಬಿದ್ದ ಮನೆಯಲ್ಲಿ ವಾಸ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಈ ರೀತಿ ಅಸಡ್ಡೆ ಹಾಗೂ ಅನಾಚಾರಕ್ಕೆ ದಾರಿ ಮಾಡಿಕೊಡ್ತಕ್ಕಂಥ ಬಿಲ್ಡಿಂಗಲ್ಲಿ ಇಲ್ಲೇ ಎಲ್ಲ ಮಲಮೂತ್ರ ವಿಸರ್ಜನೆ ಮಾಡುವಂತಹ ವ್ಯವಸ್ಥೆ ಮಾಡಿಬಿಟ್ಟು ಇದರಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಇಲ್ಲಿ ಬಿಟ್ಟು ಹೋಗಿರ್ತಾರೆ. ಇದು ಎಷ್ಟು ಸಮಂಜಸ ಎನ್ನುವುದನ್ನು ವೀಕ್ಷಕರು ಕಾಮೆಂಟ್ ಮಾಡಿ ತಿಳಿಸಿ. ಸದರಿ ವಾಸವಾಗಿದ್ದಂತಹ ಸರ್ಕಾರಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ಒಂದು ದೊಡ್ಡ ಅವಮಾನ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಾರೆ. ಇದನ್ನು ತಾವು ಗಮನಿಸಿ ತಮ್ಮ ಎಲ್ಲ ಈ ಅನುಭವಿಸಿದಂತಹ ಸರ್ಕಾರಿ ಅಧಿಕಾರಿಗಳಿಗೆ ಮನಮುಟ್ಟವರೆಗೂ ತಲುಪಿಸಿ ಸಂಬಂಧಪಟ್ಟವರಿಗೆ ಸರಿಯಾದ ಕಾನೂನು ಕ್ರಮ ಆಗಬೇಕಂತಂದೇಳಿ ಕೇಳ್ಕೊಳ್ತಾ ಇದ್ದೀನಿ.